ನಮಸ್ತೆ, ಹೇಗಿದ್ರೆ ಎಲ್ಲರೂ? Welcome back to our channel. ಹಾಗೆಯೇ ಇವತ್ತಿನ ವಿಷಯ ಬಂದು ಗೋವಿನ ಬಗ್ಗೆ ನಿಮಗೆ ಒಂದು ಮುಖ್ಯವಾದ ವಿಷಯನ ಹೇಳಬೇಕು ಅಂತ ಈ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಯಾಕಂದರೆ ಕೆಲವೊಂದು ವಿಷಯಗಳು, ಕೆಲವೊಂದು ಇನ್ಫಾರ್ಮೇಷನ್ಗಳು ನಿಮಗೆ ಮಿಸ್ ಆಗುತ್ತೆ. ಹಾಗೆಯೇ ವಿಡಿಯೋ ಕಂಪ್ಲೀಟಾಗಿ ನೋಡಿದರೆ ಯಾವುದೋ ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಸಿಗತ್ತೆ. ಈಗಾಗಲೇ ನಾನು ಗೋಮಾತೆಯ ಬಗ್ಗೆ 2 ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನೂ ಕೂಡ ಒಂದು ಸಲ ಇಂಟ್ರೆಸ್ಟ್ ಇದ್ದರೆ ನೀವು ಹೋಗಿ ನೋಡ್ಬೋದು. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಗೋಮಾತೆಯನ್ನು ನಾವು ತಾಯಿಗೆ ಹೋಲಿಸ್ತೀವಿ. ಹಾಗೆಯೇ ಗೋಮಾತೆಯನ್ನು 5 ಬಾರಿ ಪ್ರದಕ್ಷಿಣೆ ಹಾಕೋದು ಹಾಗೆಯೇ ಬ್ರಹ್ಮಾಂಡವನ್ನು ಪ್ರದಕ್ಷಿಣೆ ಹಾಕೋದು ಒಂದೇ ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ದರು. ಯಾಕೆ ಅಂದರೆ ಗೋವಿನಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರೋದ್ರಿಂದ ಗೋವೇ ಒಂದು ಬ್ರಹ್ಮಾಂಡ ಅನ್ನೋದು ನಮ್ಮ ಭಾವನೆ ಹಾಗೂ ನಂಬಿಕೆ. ಹಾಗಾಗಿ ಇಂಥ ಗೋವುಗಳನ್ನು ನಾವು 5 ಬಾರಿ ಪ್ರದಕ್ಷಿಣೆ ಹಾಕೋದ್ರಿಂದ ಬ್ರಹ್ಮಾಂಡವನ್ನು ಸುತ್ತಿದಷ್ಟು ಪುಣ್ಯ ಬರುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ. ಹಾಗೆಯೇ ಕೆಲವರಿಗೆ ಗೋಮಾತೆ ಮನೆ ಎದುರುಗಡೆ ಬಂದಾಗ ಏನು ಮಾಡಬೇಕು ಅನ್ನೋದು ಗೊತ್ತಿರೋದಿಲ್ಲ. ಹಾಗಾಗಿ ಎಲ್ಲರೂ ಇದನ್ನು ಮಾಡಲೇಬೇಕು ಅನ್ನೋದು ಕೂಡ ಅದೇನು ಒಂದು ರೂಲ್ಸ್ ಅಲ್ಲ. ಆದರೆ ನಮ್ಮ ನೆಮ್ಮದಿಗಾಗಿ, ನಮ್ಮ ಖುಷಿಗಾಗಿ, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಕೆಲವೊಂದು ಆಚಾರ ವಿಚಾರಗಳು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಅದನ್ನು ತಿಳಿಸ್ಕೊಡ್ತೀನಿ. ಗೋಮಾತೆಯನ್ನು ಅದೃಷ್ಟದ ಸಂಕೇತ ಅಂತ ನಾವು ಹೇಳ್ತೀವಿ. ಹಾಗೆಯೇ ಯಾವುದೇ ಶುಭ ಸಮಾರಂಭಗಳಲ್ಲಿ ಗೋಮಾತೆಯ ಪೂಜೆಯ ಮೂಲಕ ನಾವು ಪೂಜೆನ ಆರಂಭ ಮಾಡ್ತೀವಿ. ಯಾಕೆಂದರೆ ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಪಡೆದು ನಾವು ಯಾವುದೇ ಒಂದು ಕಾರ್ಯವನ್ನು ಅಥವಾ ಕೆಲಸವನ್ನು ಶುರು ಮಾಡ್ತೀವಿ ಅನ್ನೋದು ಇದರ ಅರ್ಥ ಆಗಿರುತ್ತೆ. ಹಾಗೆಯೇ ಗೋಮೂತ್ರದಲ್ಲಿ ವರುಣದೇವ, ಗೋಮಯದಲ್ಲಿ ಅಗ್ನಿದೇವ, ಮೊಸರಿನಲ್ಲಿ ವಾಯು, ಗೋವಿನ ಹಾಲಿನಲ್ಲಿ ಚಂದ್ರನು ಹಾಗೂ ತುಪ್ಪದಲ್ಲಿ ಸೂರ್ಯದೇವರು ಇದ್ದಾರೆ ಅಂತ ಹೇಳ್ತಾರೆ. ಹಾಗೆಯೇ ಗೋವಿನ ಒಂದೊಂದು ಅವಯವಗಳಲ್ಲೂ ಒಂದೊಂದು ದೇವತೆಗಳು ಇದ್ದಾರೆ ಅಂತಾನೇ ನಮ್ಮ ಹಿಂದೂ ಧರ್ಮ ನಂಬಿಕೆ ಇಟ್ಟಿದೆ.
ಹಾಗೆಯೇ ಗೋಪೂಜೆಯನ್ನು ಮಾಡುವವರಿಗೆ ಲಕ್ಷ್ಮೀ ಕಟಾಕ್ಷ, ಹಾಗೆಯೇ ಹಸುವನ್ನು ಸಾಕುವವರಿಗೆ ಆಯುಷ್ಯ ವೃದ್ಧಿಸ್ತದೆ ಅಂತ ಹೇಳ್ತಾರೆ. ಹಾಗೆಯೇ ಮಕ್ಕಳಿಗೆ ಆಕಳ ಹಾಲಿನಲ್ಲಿ ಹಾಲು, ತುಪ್ಪ, ಮಜ್ಜಿಗೆ, ಮೊಸರು, ಬೆಣ್ಣೆ ಏನೇ ಕೊಟ್ಟರು ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ತಾರೆ, ಹಾಗೆ ನಂಬ್ತಾರೆ. ಈಗಲೂ ಕೂಡ ನಮ್ಮ ಹಳ್ಳಿ ಕಡೆಗಳಲ್ಲಿ ಮಕ್ಕಳಿಗೆ ಆಕಳ ಹಾಲನ್ನೇ ಕೊಡ್ತಾರೆ. ಆಕಳಿನ ಹಾಲಿನಿಂದ ತಯಾರಿಸಿದ ಬೆಣ್ಣೆ ಆಗಿರ್ಬೋದು, ತುಪ್ಪ, ಮಜ್ಜಿಗೆ, ಮೊಸರು ಏನೇ ಆಗಿರ್ಬೋದು, ಅದನ್ನು ಆಕಳ ಹಾಲಿನಿಂದ ಮಾಡಿರೋದನ್ನೇ ಕೊಡ್ತಾರೆ. ಅದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇರೋದ್ರಿಂದ. ಗೋವು ಕೂಡ ನಮ್ಮ ಕೆಲವು ವಿಚಾರಗಳಲ್ಲಿ ಮುನ್ಸೂಚನೆಯನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಗೋವು ಮನೆಯ ಮುಂದೆ ಬಂದು ನಿಂತರೆ ಏನು ಮಾಡಬೇಕು ಅಥವಾ ಅದು ಯಾವ ಸೂಚನೆ ಅಂತ ಹೇಳೋದಾದರೆ, ಒಂದು ವೇಳೆ ನಿಮ್ಮ ಮನೆಯ ಮುಂದೆ ಯಾವುದಾದ್ರೂ ಹಸು ಬಂದು ನಿಂತಿದೆ ಅನ್ನೋದಾಗಿದ್ದರೆ ಅದು ನಿಮ್ಮ ಮನೆಯಲ್ಲಿ ಏನೋ ಶುಭ ಕಾರ್ಯ ನಡೆಯೋದರ ಮುನ್ಸೂಚನೆ ಅಥವಾ ನಿಮ್ಮ ಯಾವುದೋ ನಿಂತು ಹೋದ ಕಾರ್ಯಗಳು ಆ ಕ್ಷಣದಿಂದ ಅಥವಾ ಮುಂದಿನ ದಿನಗಳಲ್ಲಿ ಆ ಕೆಲಸ ಕೂಡ ಆಗತ್ತೆ ಅನ್ನೋದರ ಮುನ್ಸೂಚನೆ. ನಿಮ್ಮ ಮನೆಯ ಬಾಗಿಲಲ್ಲಿ ಹಸು ಬಂದು ನಿಂತಾಗ ಆ ಸೂಚನೆ ಅಂತ ನೀವು ತಿಳ್ಕೊಬೋದು. ಹಾಗೇನಾದರೂ ನಿಮ್ಮ ಮನೆಯ ಬಾಗಿಲಿಗೆ ಆ ಥರ ಹಸುಗಳು ಬಂದು ನಿಂತಾಗ ನೀವು ಏನು ಮಾಡಬೇಕು ಅಂತಂದರೆ, ಹಸುವಿಗೆ ಇಷ್ಟ ಆಗಿರೋ ಬೆಲ್ಲ ಆಗಿರಬಹುದು, ಯಾವುದೇ ಕಾಳುಗಳಾಗಿರ್ಬೋದು ಅಥವಾ ಯಾವುದೇ ಹಸು ತಿನ್ನುವಂಥ ವಸ್ತುಗಳನ್ನು ನೀವು ಕೊಟ್ಟರೆ ಮುಕ್ಕೋಟಿ ದೇವತೆಗಳನ್ನು ಸಂತೃಪ್ತಿ ಮಾಡಿದ ಪುಣ್ಯ ನಿಮ್ಮದಾಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮನೆಯ ಮುಂದೆ ಹಸು ಏನಾದರೂ ಬಂದು ನಿಂತರೆ ದಯವಿಟ್ಟು ಅದನ್ನು ಹಾಗೆ ಕಳಿಸ್ಬೇಡಿ. ಅದಕ್ಕೆ ತೃಪ್ತಿ ಆಗೋ ಥರ ಯಾವುದಾದ್ರೂ ಒಂದು ಆಹಾರವನ್ನು ಕೊಟ್ಟು ಅದನ್ನು ಖುಷಿಪಡಿಸಿ ಕಳಿಸಿ ಅಂತ ಹೇಳ್ತೀನಿ. ಹಾಗೆಯೇ ಯಾವ ಮನೆಯಲ್ಲಿ ಗೋವುಗಳನ್ನು ಕಟ್ಟಿ ಸಾಕ್ತಾರೋ ಆ ಮನೆಗೆ ಕಷ್ಟ ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗೆಯೇ ಗೋಮಾತೆಯ ಮೂತ್ರದಲ್ಲಿ ಗಂಗೆ ನೆಲೆಸಿರ್ತಾಳೆ, ಹಾಗೆಯೇ ಸಗಣಿಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತ ಹೇಳ್ತಾರೆ. ಗೋಮಾತೆಯ ಸಗಣಿಯಿಂದ ತಯಾರಿಸಿದ ಧೂಪವನ್ನು ಮನೆಗೆ, ಆಫೀಸ್ಗೆ ಅಥವಾ ಯಾವುದೇ ನಿಮ್ಮ ಅಂಗಡಿಗಳಲ್ಲಾಗಿರ್ಬೋದು, ಯಾವುದರಲ್ಲೇ ಆಗಿದ್ರೂ ಈ ಧೂಪವನ್ನು ಹಚ್ಚೋದ್ರಿಂದ ಪರಿಸರ ಶುದ್ಧಿಯಾಗಿ ನಿಮ್ಮ ಸುತ್ತಲಿರುವ ನಕಾರಾತ್ಮಕ ಭಾವನೆಗಳು ಹೋಗಿ ಸಕಾರಾತ್ಮಕ ಭಾವನೆಗಳು ಹೆಚ್ಚಾಗತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆಯೇ ಯಾವುದೇ ನಕಾರಾತ್ಮಕ ಶಕ್ತಿಗಳು ಮನೆ ಪ್ರವೇಶ ಮಾಡೋದಿಲ್ಲ ಅಂತಲೂ ಹೇಳ್ತಾರೆ.
ಹಾಗೆಯೇ ಗೋಪೂಜೆ ಮಾಡುವವರಿಗೆ ಅಕಾಲಿಕ ಮರಣ ಬರುವುದಿಲ್ಲ ಅನ್ನೋದು ಕೂಡ ತುಂಬ ಮುಖ್ಯವಾದ ನಂಬಿಕೆ ಅಂತ ಹೇಳ್ಬೋದು. ನನಗೆ ತಿಳಿದಿರುವ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. Thank you for watching. Bye.